ನೀನು ಮೊದಲೇ ಎಚ್ಚೆತ್ತುಕೊಂಡು ದೇವೇಗೌಡರ ಮನೆಗೆ ಹೋಗಿ ದೇವೇಗೌಡರ ಪಾದಕ್ಕೆ ನಮಸ್ಕಾರ ಮಾಡಿ, ತಪ್ಪಾಯ್ತಪ್ಪಾಜಿ, ಯಾರೋ ಹೇಳ್ಕೊಟ್ರು ಮಾಡಿದ್ರು ನನಗೆ ಗೊತ್ತಿಲ್ಲ, ನಾನೇನೋ ಮಾತಾಡಿದ್ದೀನಿ ಅಂತೇಳಿ ದೇವೇಗೌಡರ ಕಾಲು ಹಿಡ್ಕೊಂಡ್ರೆ ಮಾತ್ರ ನಿನಗೆ ತೊಂದರೆ ಆಗೋದು ತಪ್ತದೆ. ದೇವೇಗೌಡರ ಮನೆಗೆ ಸೀದಾ ಹೋಗಿ ಅವ್ರ ಕಾಲು ಹಿಡ್ಕೊಂಡು ತಪ್ಪಾಗಿದೆ ಅಂತ ಹೇಳಬೇಕು. ನೂರಕ್ಕೆ ನೂರು ವಾಯ್ಸು ನಾವು ಇಪ್ ನಾವು ಇಪ್ಪತ್ತೈದು ಮೂವತ್ತು ವರ್ಷ ಅವ್ರ ವಾಯ್ಸನ್ನ ಕೇಳ್ಕೊಂಡಿದ್ದೀವಿ. ಅವ್ರ ವಾಯ್ಸ್ ಯಾವ ಥರ ಬರುತ್ತೆ ಅಂತ ನಮಗೂ ಗೊತ್ತಿದೆ. ವಾಯ್ಸು ನೂರಕ್ಕೆ ನೂರು ಆತಂದೆ ವಾಯ್ಸು, ಬೇರೆ ವಾಯ್ಸಲ್ಲ. ಅದು ಇಲ್ಲ ಅಂತ ಹೇಳ್ಬೇಕಾದ್ರೆ ದೇವರಾಜಗೌಡನ ಹೇಳ್ಬೇಕಲ್ಲ, ಇಲ್ಲ ಅವ್ರು ಮಾತಾಡಿಲ್ಲ ಅಂತ ಅವ್ರ ಕೈಯಲ್ಲಿ ಹೇಳ್ತು. ಮತ್ತೆ ನೋಡೋಣ ನೀನು ತಾಕತ್ತಿದ್ರೆ. ನಮಗೆ ಇನ್ನು ಹದಿನೈದು ದಿವಸ ಅಲ್ಲ, ಹದಿನೈದು ವರ್ಷ ಆಗಲಿ ದೇವೇಗೌಡ ಪಾದನೇ ಹಿಡ್ಕೊಂಡು ಕ್ಷಮಾಪಣೆ ಕೇಳಬೇಕು ಅಂತ ಈ ಎಲ್ಲಾರು ಶಿವರಾಮೇಗೌಡರು ದೇವೇಗೌಡರ ಬಗ್ಗೆ ಮಾತಾಡತಕ್ಕಂಥ ಮಾತು ವೈರಲ್ ಆಗಿದೆ. ಯಾರ ಜೊತೆ ಮಾತಾಡುವಾಗ? ಲಾಯರ್ ಜೊತೆ ಮಾತಾಡುವಾಗ ವೈರಲ್ ಆಗಿದೆ. ಅದರಲ್ಲಿ ಏನಾಗಿದೆ ವೈರಲ್ ಅಂದರೆ, ದೇವೇಗೌಡರು ಇನ್ನೂ ಸಾವು ಬರಲಿಲ್ವೇ ಅನ್ನೋದನ್ನು ಮಾತಾಡಿದ್ದಾರೆ. ಅಂದರೆ ಅರ್ಥ ಆತನ ಉದ್ದೇಶ ಏನಿದೆ, ಆತನ ಎಲ್ಲಿದ್ದ, ಕಾಂಗ್ರೆಸ್ನಲ್ಲಿ ಎಲ್ಲೋ ಬಿಕಾರಿ ಥರ ಬಿದ್ದಿದ್ದ ಮನುಷ್ಯನ ಕರ್ಕೊಂಬಂದು ಎಮ್ ಎಲ್ ಎ ಮಾಡಿ, ಮತ್ತು ಬಿ ಡಿ ಎ ಚೇರ್ಮನ್ ಮಾಡಿ, ಹೌಸಿಂಗ್ ಬೋರ್ಡ್ ಚೇರ್ಮನ್ ಮಾಡಿ, ನೂರಾರು ಇಲ್ಲಿ ಅನುಭವವನ್ನು ಪಡೆದುಬಿಟ್ಟು ಅವರ ನಿಮ್ಮ ಆಶೀರ್ವಾದ ನಿಮ್ಮಿಂದ ಗೆಲ್ಲೋದು ಅಂತೇಳಿ ಕೊನೆ ಗಳಿಗೆಯಲ್ಲಿ ಅದು ಲೋಕಸಭೆ ಟಿಕೆಟ್ಗೆ ಕಾರಣಾಂತರಗಳು ಕೊಟ್ಟು ನೂರೆಂಟು ಕಾರಣಗಳು ಕೊಟ್ಟು ನನ್ನ ಮಾಡಲೇಬೇಕು ಅಂತ ಕಾಲಿಗೆ ಬಿದ್ದು ಎಂ ಪಿ ಆದಮೇಲೆ ನೀನು ಅಲ್ಲಿ ತಿರುಗಿ ಟಿಕೆಟ್ ಸಿಕ್ಕಲಿಲ್ಲಲ್ಲ ಅಂತ ಹೇಳ್ಬಿಟ್ಟು ಏಕಾಏಕಿ ಬಿ ಜೆ ಪಿಗೆ ಹೋದೆ. ಅಲ್ಲಿ ಬಿ ಜೆ ಪಿಯಲ್ಲಿ ಉಳ್ದ, ಅಲ್ಲಿಂದ ಏಂಜಲ್ಗೋಸ್ಕರ ನಿನ್ನ ಹಿಸ್ಟ್ರಿ ಇಡೀ ರಾಜ್ಯಕ್ಕೆ ಗೊತ್ತು, ನಿನ್ನ ಇನ್ಸ್ಟಿಟ್ಯೂಷನ್ಗಳಿದೆ, ನಂದು ಅದು ಇದೆ ಅಂತ ಹೇಳ್ತಾ ಇದೆಯಲ್ಲ ನೀನು, ನಿನ್ನ ಸಾಲ ಎಷ್ಟಿದೆ ಅಂತ ನಮಗೂ ಗೊತ್ತಿದೆ, ನಿನ್ನ ಯೋಗ್ಯತೆ ಎಲ್ಲೆಲ್ಲಿ ಏನೇನಿದೆ ಅಂತ ಎಲ್ಲ ವಿಚಾರಗಳು ದೇವೇಗೌಡರಿಗೆ ಪಿನ್ನು ಪಿನ್ನು ನಿನ್ನ ವಿಚಾರ ಗೊತ್ತು. ನಾಲ್ಕನೇ ತಾರೀಕು ಆದಮೇಲೆ ನಿನ್ನ ಗತಿ ನೋಡ್ಕೊ, ನೀನು ಎಲ್ಲಿ ಓಡಾಡಿದ್ರೆ ಅಲ್ಲಿ ಜನ ಹೊಡಿತಾರೆ. ನೀನು ಮೊದಲೇ ಎಚ್ಚೆತ್ತುಕೊಂಡು ದೇವೇಗೌಡರ ಮನೆಗೆ ಹೋಗಿ ದೇವೇಗೌಡರ ಪಾದಕ್ಕೆ ನಮಸ್ಕಾರ ಮಾಡಿ, ತಪ್ಪಾಯ್ತಪ್ಪಾಜಿ, ಯಾರೋ ಹೇಳ್ಕೊಟ್ರು ಮಾಡಿದ್ರು ನನಗೆ ಗೊತ್ತಿಲ್ಲ, ನಾನೇನೋ ಮಾತಾಡಿದ್ದೀನಿ ಅಂತೇಳಿ ದೇವೇಗೌಡರ ಕಾಲು ಹಿಡ್ಕೊಂಡ್ರೆ ಮಾತ್ರ ನಿನಗೆ ತೊಂದರೆ ಆಗೋದು ತಪ್ತದೆ. ಇಲ್ಲ ಅಂದರೆ ಇವತ್ತಲ್ಲ ನಾಳೆ ನಿನಗೆ ಈ ಕರ್ನಾಟಕ ಜನತೆ ವಿಶೇಷವಾಗಿ ಒಕ್ಕಲಿಗರು ನಿನ್ನ ಇವತ್ತಲ್ಲ ನಾಳೆ ಯಾವುದೇ ಕಾರಣಕ್ಕೂ ನೀನು ರೋಡಲ್ಲಿ ಓಡಾಡೋಕ್ಕೆ ಬಿಡೋದಿಲ್ಲ ಅಂತ ಈ ಮೂಲಕ ನಿನಗೆ ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀನಿ. ಇದನ್ನು ಮನಗಂಡು ನೀನು ದೇವೇಗೌಡರ ಮನೆಗೆ ಸೀದಾ ಹೋಗಿ ಅವ್ರ ಕಾಲಿಡ್ಕೊಂಡು ತಪ್ಪಾಗಿದೆ ಅಂತ ಹೇಳಬೇಕು. ಯಾಕೆಂದರೆ ಇದೇ ತಿಂಗಳು ಹದಿನೆಂಟು ಐದು ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ತೊಂಬತ್ತೊಂದು ತುಂಬಿ ತೊಂಬತ್ತೆರಡು ಆಗಿ ವರ್ಷಕ್ಕೆ ಕಾಲಿಟ್ಟಿದ್ದಾರೆ. ಅಂಥ ಮಹಾವನ ಬಗ್ಗೆ, ಅಂಥ ಈ ದೇಶದ ಮ ಪ್ರಧಾನಮಂತ್ರಿಗಳಾದಂಥ ವ್ಯಕ್ತಿ ಬಗ್ಗೆ ನೀನು ಇಷ್ಟು ಕೀಳು ಮಟ್ಟದಲ್ಲಿ ಮಾತಾಡ್ತೀಯ ಅಂತ ಯಾರೂ ತಿಳ್ಕೊಂಡಿರಲಿಲ್ಲ. ಆದರೆ ನೀನು ಮೊನ್ನೆ ಮಾಧ್ಯಮದಲ್ಲಿ ಹೋಗ್ಬಿಟ್ಟು ಇಲ್ಲ ನಾನು ಮಾತಾಡಿಲ್ಲ ಅಂತ ಹೇಳ್ತೀಯ, ಮತ್ತು ಅದು ಯಾರ್ದು, ಅದು ಅದು ಯಾವ ರೀತಿ ಈಚೆಗೆ ಬಂತು, ಅದು ಯಾರಿಂದ ನೀನು ಹೇಳಿದೆ, ಯಾರು ಕುಮ್ಮಕ್ಕು ಕೊಟ್ಟೆ ಅಂತ ಎಲ್ಲ ಗೊತ್ತಿರ್ತವೆ ವಿಚಾರ. ಆದ್ದರಿಂದ ಎಲ್ಲರೂ ಶಿವರಾಮೇಗೌಡನಿಗೆ ಎಚ್ಚರಿಕೆ ಮಾತು ಹೇಳ್ತಾ ಇದ್ದೀನಿ, ನಿನಗೇನು ತೊಂದರೆ ಆಗಬಾರ್ದು ಅಂತ ಏನಾನ ಇದ್ದರೆ ನೀನು ಸೀದಾ ಹೋಗಿ ದೇಶದ ಮಾಜಿ ಪ್ರಧಾನಮಂತ್ರಿಗಳಾದಂಥ ದೇವೇಗೌಡರ ಕಾಲಿಗೆ ಬಿದ್ದು ಕೇಳ್ಕೊಂಬಂದರೆ ಮಾತ್ರ ನಿನಗೆ ಓಡಾಡೋಕ್ಕೆ ಅವಕಾಶ ಸಿಗ್ತದೆ ಹೊರತು ಇಲ್ಲ ಅಂದರೆ ಇಲ್ಲ. ಇದರಲ್ಲಿ ಜಾತಿ ಭೇದ ಏನೂ ಇಲ್ಲ. ಎಲ್ಲರೂ ದೇವೇಗೌಡರ ಬಗ್ಗೆ ಕರ್ನಾಟಕದಿಂದ ಒಬ್ಬ ಮಾಜಿ ಪ್ರಧಾನಮಂತ್ರಿ ಅವರು ಈ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ ಅನ್ನೋದು ಒಂದೇ ಒಂದು ಕಾರಣ ಇದೆ. ಆ ಕಾರಣನ ಅವ್ರಿಗಿರೋ ವ್ಯಕ್ತಿತ್ವನ ಯಾರ ಕೈಯಲ್ಲಿ ಅಳ್ಸೋಕ್ಕಾಗಲ್ಲ. ಇಲ್ಲಾಂದರೆ ಯಾರೋ ನಿಮ್ಮನ್ನೆಲ್ಲ ನಿಮ್ಮ ನಾಗಮಂಗಲದವ್ರು ಒಬ್ಬ ಡ್ರೈವರ್ ಹೇಳಿದ್ದಾರೆ ಮೊನ್ನೆ, ನಾನು ಯೂಟ್ಯೂಬಲ್ಲಿ ನೋಡಿದೆ, ಹೇಳ್ದ ನೀನು ಇಡೀ ಕುಟುಂಬ ಹೋಗಿದ್ದೆ ವಿಧಾನಸೌಧದವ್ರಿಗೂ ಏನು ಹಾಕ್ಕೊಳ್ಬೇಕು ಅಂತ ಹೇಳಿದ್ದಾನೆ. ನಿಮ್ಮ ಲಾ ನಾಗಮಂಗಲದವರು ಶಾಂತಿನಗರದಲ್ಲಿರೋದು ಇದ್ದಂಥ ಮನೆಯಿಂದ ಹಿಡಿದು ಎಲ್ಲ ಸ್ಟೋರಿ ನಿಂದು ಹೇಳ್ತಾ ಇದ್ದಾರೆ. ನಿಂದು ಬೀದಿಗೆ ಬಂದ್ಬಿಡುತ್ತೆ, ನೀನು ಅಷ್ಟರೊಳಗೆ ಎಚ್ಚೆತ್ಕೊಂಡು ಹೋಗಿ ದೇವೇಗೌಡರ ಕಾಲಕ್ಕೆ ಬಿದ್ದು ಕ್ಷಮಾಪಣೆ ಕೇಳಬೇಕು ಅಂತ ಈ ಮೂಲಕ ಶಿವರಾಮೇಗೌಡನ ಒತ್ತಾಯ ಮಾಡ್ತಾ ಇದ್ದೀನಿ. ಇದು ಮೊನ್ನೆ ಈ ಪೆನ್ ಡ್ರೈವ್ ಬಂದಾದಮೇಲೆ ಲಾಯರ್ ಇದನ್ನಲ್ಲ ದೇವರೇಗೌಡನ ಕೈಯಲ್ಲಿ ಮಾತಾಡುವಾಗ, ಫೋನಲ್ಲಿ ಮಾತಾಡುವಾಗ ನೂರು ಕೋಟಿ ಡೀಲ್ ಆಗ್ಬಿಡುತ್ತೆ ಅಂತ ಅವ್ನು ಹೇಳಿದ್ದಾನೆ. ಯಾರು ಲಾಯರ್ ಹೇಳ್ತಾವನೆ, ನೂರು ಕೋಟಿ ಡೀಲ್ ಆಗಿತ್ತು, ಗೋಪಾಲ ಸ್ವಾಮಿ ಮುಖಾಂತರ ನನಗೆ ಬೋರಿಂಗ್ ಇನ್ಸ್ಟಿಟ್ಯೂಟ್ ನೂರತ್ತು ರೂಮ್ ನಂಬರ್ ದುಡ್ಡು ತಂದಿದ್ರು ಅಂತಲೂ ಹೇಳ್ತಾ ಇದ್ದಾನೆ. ಆ ದುಡ್ಡನ್ನು ಇದೆಲ್ಲ ಮನಗಂಡ್ಬಿಟ್ಟು ಈ ದುಡ್ಡು ನೋಡಿದ್ಬಿಟ್ಟು ಅಂತ ಏನೋ ಎಂಟ್ರಿ ಕೊಟ್ಟನೇನೋ ಗೊತ್ತಿಲ್ಲ. ಯಾಕಂದರೆ ಆರ್ಥಿಕ ದು ತೊಂದರೆಯಲ್ಲಿದ್ದಾನೆ ಅಂತ ನಂಗೆ ಚೆನ್ನಾಗಿ ಗೊತ್ತು. ಈ ದುಡ್ಡು ನಿಂಗೆ ಬಾಚ್ಬಿಡೋಣ ಅಂತ ಹೋಗಿರಬೇಕು. ಯಾಕಂದರೆ ದುಡ್ಡಿನ ವಿಚಾರದಲ್ಲಿ ತುಂಬ ಮೋಸಗಾರ ಅನ್ನೋದು ಇಡೀ ರಾಜ್ಯಕ್ಕೆ ಗೊತ್ತಿರೋ ವಿಚಾರ. ಈ ದುಡ್ಡನ್ನು ತಗೊಂಡ್ಬಿಟ್ಟು ತನ್ನ ಕಷ್ಟ ಸುಖ ಉಪಯೋಗಿಸ್ಕೊಂಡು ಅಂತೇಳಿ ಈ ಇದನ್ನು ಮಧ್ಯಸ್ಥಿಕೆ ಇಟ್ಕೊಂಡು ಮಾಡಿದ್ದೇನಂತ ನನಗೆ ನಂಬಿಕೆ ಇದೆ. ನೂರಕ್ಕೆ ನೂರು ವಾಯ್ಸು ನಾವು ಇಪ್ ನಾವು ಇಪ್ಪತ್ತೈದು ಮೂವತ್ತು ವರ್ಷ ಅವ್ರ ವಾಯ್ಸನ್ನ ಕೇಳ್ಕೊಂಡಿದ್ದೀವಿ. ಅವ್ರ ವಾಯ್ಸ್ ಯಾವ ಥರ ಬರುತ್ತೆ ಅಂತ ನಮಗೂ ಗೊತ್ತಿದೆ. ವಾಯ್ಸು ನೂರಕ್ಕೆ ನೂರು ಆತಂದೆ ವಾಯ್ಸು, ಬೇರೆ ವಾಯ್ಸಲ್ಲ. ಆತನ ವಾಯ್ಸಲ್ಲ ಹೇಳೋದು, ಇನ್ನೂ ಏನೇನೋ ಅವ್ನು ಹೇಳಿದ್ದ, ಅದನ್ನು ಬಿಟ್ಬಿಟ್ಟು ನಂದು ಮಾತ್ರ ಹಾಕವನೆ ಅಂತ ಹೇಳ್ತಾವನೆ. ನಾನು ಮಾತಾಡಿಲ್ಲ ಅಂತ ಅಲ್ಲ ಮೇಲೆ ಹೇಳ್ತಾನೆ. ಆದರೆ ಆತನ ಹೇಳಿದ್ದಾನೆ, ನಾನು ನೋಡಿದೆ ವಿಡಿಯೋನಲ್ಲಿ, ನಾನು ಮಾತಾಡ್ತಾ ಇದ್ದೆ ನಂದು ಮಾತ್ರ ಹಾಕಿದ್ದಾನೆ ಅಂತಾನೆ. ಅಲ್ಲಿಗೆ ನಿಂದು ಮಾತ್ರ ಹಾಕಿದ್ದಾನೆ ಅಂದರೆ ಮಾತಾಡಿದಿ ಅಂತ ಆಯ್ತಲ್ಲ. ನೀನು ಮಾತಾಡಿರೋದು ನೂರಕ್ಕೆ ನೂರು ಸತ್ಯ. ನನಗೆ ನಿನ್ನ ವಾಯ್ಸ್ ಚೆನ್ನಾಗಿ ಗೊತ್ತಿದೆ. ಇದು ಯಾವುದೇ ಕಾರಣಕ್ಕೆ ತಿರ್ಚು ಮುರ್ಚು ವಾಯ್ಸ್ನೇನು ಇದು ಟೇಪ್ ಮಾಡಿ ನಿನ್ನ ಥರ ಮಾತಾಡೋಕ್ಕಾಗ್ತದ? ಅದು ಇಲ್ಲ ಅಂತ ಹೇಳ್ಬೇಕಾದ್ರೆ ದೇವರಾಜಗೌಡನ ಹೇಳ್ಬೇಕಲ್ಲ. ಇಲ್ಲ ಅವ್ರು ಮಾತಾಡಿಲ್ಲ ಅಂತ ಅವ್ರ ಕೈಯಲ್ಲಿ ಹೇಳ್ತು ಮತ್ತೆ ನೋಡೋಣ ನಿನ್ ತಾಕತ್ತಿದ್ರೆ. ನೂರಕ್ಕೆ ನೂರು ಸತ್ಯ ಆತನ ಹೇಳಿದಾನೆ, ನಂದು ಮಾತ್ರ ಹಾಕಿದ್ದಾರೆ ವಿಡಿಯೋನ, ಅವನು ಬಿಟ್ಬಿಟ್ಟಿದ್ದಾರೆ ಕ್ಲಿಪ್ಪಿಂಗ್ ಅಂತ ಹೇಳ್ತಾ ಇರೋದು. ಸುಮ್ಮನೆ ಈಗ ಯಾವಾಗ ಜನಗಳು ಎಚ್ಚೆತ್ತರ್ಕೊಂಡು ಮನೆ ಮುಂದೆ ಹೋಗಿ ಗಲಾಟೆ ಮಾಡ್ತಾರೆ ಅಂತ ಗೊತ್ತಾಗ್ಬಿಡ್ತೋ, ಇಲ್ಲಪ್ಪ ಇನ್ನು ಮಾಧ್ಯಮಕ್ಕೆ ಬರಲ್ಲ ಅಂತ ಹೇಳ್ತಾ ಇದ್ದಾನೆ. ಅರ್ಥ ಏನು? ಮಾಧ್ಯಮದಲ್ಲಿ ಕುಂತ್ಕೊಂಡು ಮಾತಾಡಲ್ಲ ಅಂತ ಯಾಕೆ ಹೇಳ್ತಾ ಇದೀಯ ನೀನು? ನಾನು ಇನ್ನು ಹದಿನೈದು ದಿವಸ ಯಾರ ಕಣ್ಗೂ ಕಾಣಿಸಲ್ಲ ಅಂತ ಯಾಕೆ ಹೇಳ್ತೀಯ? ರೋಡಲ್ಲಿ ಓಡಾಡಿದ್ರೆ ಒದಿತಾರೆ ಅಂತ ನಿನ್ಗೆ ಎಚ್ಚರಿಕೆ ಗೊತ್ತಾಗಿದೆ. ನೀನು ಎಚ್ಚರಿಕೆ ಇನ್ನು ಹದಿನೈದು ದಿವಸ ಅಲ್ಲ, ಹದಿನೈದು ವರ್ಷ ಆಗಲಿ ದೇವೇಗೌಡರ ಬಗ್ಗೆ ನೀನು ಮಾತಾಡಿರ್ತಕ್ಕಂಥ ಮಾತನ್ನ ದೇವೇಗೌಡರ ಪಾದನೇ ಹಿಡ್ಕೊಂಡು ಕ್ಷಮಾಪಣೆ ಕೇಳಬೇಕು ಅಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೀನಿ.